ಚಿಕ್ಕೋಡಿ ನಗರಪಾಲಿಕೆ ಬಳಿ ಟಿಪ್ಪು ಸುಲ್ತಾನ್ ಜಯಂತಿಯನ್ನ ಅತ್ಯಂತ ಭವ್ಯವಾಗಿ ಮತ್ತು ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಸಂತೋಷ್ ಸನದಿ, ಅನಿಲ್ ಮಾನೆ, ಗುಲಾಬ್ ಹುಸೇನ್ ಬಾಗ್ವಾನ್, ಮತೀನ್ ಮುಜಾವರ್, ಮೋಜಂ ಮಲಾ ಮುಲಾನಿ, ಮಹೇಶ್ ಕಾಂಬಳೆ, ಸಂತೋಷ್ ನೇ ಸೇರಿದಂತೆ ಅನೇಕ ಗಣ್ಯರು ಈ ವೇಳೆ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಟಿಪ್ಪು ಸುಲ್ತಾನರು ಇಂಗ್ಲಿಷರ ವಿರುದ್ಧ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದರು. ಅವರು ಮಹಾನ್ ಬಲಿದಾನವನ್ನ ಮಾಡಿದ್ರು ಎಂದು ನೆನಪಿಸಿಕೊಂಡರು. ಬಾಲಕರಿಗೆ ಟಿಪ್ಪು ಸುಲ್ತಾನರ ಬದುಕಿನ ಸಾಹಸ ಮತ್ತು ಶೌರ್ಯ ಗಾಥೆಯನ್ನ ತಿಳಿಸಲಾಯಿತು. ಈ ಆಚರಣೆಯ ವಿಶೇಷ ಭಾಗವಾಗಿ ಕಾರ್ಯಕ್ರಮದಲ್ಲಿ ಇದ್ದ ಗಣ್ಯರು ನಮ್ಮ ದೇಶದ ಭವಿಷ್ಯವಾಗಿರುವ ಮಕ್ಕಳಿಗೆ ಟಿಪ್ಪು ಸುಲ್ತಾನರ ಸಾಹಸಗಾಥೆಯನ್ನ ವಿವರವಾಗಿ ತಿಳಿಸಿದರು. ಬಾಲಕರಿಗೆ ಈ ವೇಳೆ ತಿಳಿಸಿದ ಮುಖ್ಯ ವಿಚಾರಗಳೆಂದರೆ, ಟಿಪ್ಪು ಸುಲ್ತಾನರು ದೇಶವನ್ನು ತಮ್ಮ ಜೀವಕ್ಕಿಂತ ಮೇಲಾಗಿ ಪ್ರೀತಿಸಿದರು. ಇಂಗ್ಲಿಷರ ದಬ್ಬಾಳಿಕೆಯನ್ನ ಎಂದಿಗೂ ಅವರು ಒಪ್ಪಿಕೊಳ್ಳಲಿಲ್ಲ. ಒಂದು ದಿನದ ಸಿಂಹದ ಬದುಕು ನೂರು ವರ್ಷದ ನರಿ ಬದುಕಿಗಿಂತ ಮೇಲು ಎಂಬ ಟಿಪ್ಪು ಸುಲ್ತಾನರ ಸಂದೇಶವನ್ನ ಮಕ್ಕಳಿಗೆ ಪರಿಚಯಿಸಲಾಯಿತು. ದೇಶ ಬಲವಾಗಬೇಕು ಎಂದು ಹೊಸ ತಂತ್ರಜ್ಞಾನ, ರಾಕೆಟ್ ಶಸ್ತ್ರಗಳನ್ನು ಅಭಿವೃದ್ಧಿಪಡಿಸಿದ ಬಗ್ಗೆ ತಿಳಿಸಲಾಯಿತು. ಇನ್ನು ಗಣ್ಯರು ಮಾತನಾಡಿ, ಇಂತಹ ಇತಿಹಾಸದ ಕಥೆಗಳು ಮಕ್ಕಳಲ್ಲಿ ದೇಶಭಕ್ತಿ, ಧೈರ್ಯ ಮತ್ತು ಸತ್ಯನಿಷ್ಠೆಯ ಮೌಲ್ಯಗಳನ್ನು ಬೆಳೆಸುತ್ತೇವೆ ಎಂದರು. ಕಾರ್ಯಕ್ರಮದಲ್ಲಿ ದೇಶಭಕ್ತಿ ತುಂಬಿದ ವಾತಾವರಣ ನಿರ್ಮಾಣವಾಗಿತ್ತು. ಮುಂದಿನ ವರ್ಷಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಆಚರಣೆಯನ್ನ ಮಾಡಲಿದ್ದಾರೆ.
बड़ी मुश्किल से होता है चमन में दीदावर पैदा। साथियों, ये हमारे हिंदुस्तान को पता नहीं पिछले छह सात साल से किसकी नजर लग गई। छह सात साल पहले से टीपू सुल्तान भारत के माथे का तिलक हुआ करते थे, लेकिन पता नहीं ये संघियों ने इनके खिलाफ ऐसी साजिशें रची, ऐसी साजिशें।